ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಖಾರದ ಪುಡಿನ ಮಿಷಿನ್ಗೆ ಹಾಕಿಸ್ತಾರೆ, ಆದರೆ ನಾನಿಲ್ಲಿ ಖಾರದ ಪುಡಿನ ಕುಟ್ಟಿಸ್ತಾ ಇದ್ದೀನಿ ಕುಟ್ಟೋ ಮಿಷಿನಿನಿಂದ. ಈ ಖಾರದ ಪುಡಿ ತುಂಬಾ ರುಚಿಯಾಗಿರುತ್ತೆ, ಯಾಕಂದರೆ ನಾನು ಮಾಡ್ತಾ ಇರೋದು ಪ್ಲೇನ್ ಖಾರದ ಪುಡಿ ಅಲ್ಲ, ಮಸಾಲ ಖಾರದ ಪುಡಿ. ಇದನ್ನು ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಜಾಸ್ತಿ ಮಾಡಿಸ್ಕೊಳ್ತಾರೆ, ಯಾಕಂದರೆ ಮಸಾಲ ಖಾರ ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಪಲ್ಯಗಾಗಲಿ ಯಾವುದೇ ಸಾರಿಗಾದರೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ನಾ ಇಲ್ಲಿ ನಾ ಒಂದು ಕೆ ಜಿಯಷ್ಟು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕೆ ಜಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಎರಡು ದಿನ ಚೆನ್ನಾಗಿ ಬಿಸಿಲಿಗೆ ಹಾಕ್ಬಿಟ್ಟು ಒಣಗಿಸ್ಕೊಂಡಿದ್ದೀನಿ. ಒಣಗಿದ ನಂತರ ಈ ಮೆಣಸಿನ್ಕಾಯಿನ ನಾವು ನೋಡಿ ಹಿಂದೆ ತುಂಬಿದೆಯಲ್ಲ ಅದನ್ನು ಪೂರ್ತಿಯಾಗಿ ಬಿಡಿಸ್ಬಾರ್ದು, ಈ ರೀತಿಯಾಗಿ ಕಡ್ಡಿ ಮಾತ್ರ ಬಿಡಿಸಿಟ್ಕೊಳ್ಬೇಕು. ನೋಡಿ ಮೆಣಸಿನ್ಕಾಯಿ ಚೆನ್ನಾಗಿ ಒಣಗ್ತು ಅಂದರೆ ಚೆನ್ನಾಗಿ ಬೇಗನೆ ಬಿಡಿಸ್ಕೊಳ್ಬೋದು, ಏನು ಕಷ್ಟ ಆಗೋದಿಲ್ಲ. ನೋಡಿ ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿಯಾಗಿ ಕಡ್ಡಿ ಮಾತ್ರ ಮುರ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಮಸಾಲ ಖಾರದ ಪುಡಿಗೆ ಒಂದು ಶೀಡಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕೆ ಜಿಯಲ್ಲಿ ಅರ್ಧ ಕಾಲು ಕೆ ಜಿ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸಿಪ್ಪೆ ಸುಲಿದ್ಬಿಟ್ಟು ತೊಗೊಂಡಿದ್ದೀನಿ, ಯಾಕಂದರೆ ಸಿಪ್ಪೆ ನುಣ್ಣಗಾಗೋದಿಲ್ಲ ಬೇಗ ಅಂತ ಹೇಳಿ. ಹಾಗೆ ಎರಡು ಮುಷ್ಟಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ನೋಡಿ ಎರಡು ಮುಷ್ಟಿ ಸಾಕಾಗುತ್ತೆ. ಆಮೇಲೆ ನಾನು ಒಂದು ಗ್ಲಾಸಷ್ಟು ಉಪ್ಪು ತೊಗೊಂಡಿದ್ದೀನಿ. ನೋಡಿ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಉಪ್ಪು ತಗೊಂಡಿದ್ದೀನಿ. ನಂತರ ಇದೇ ಗ್ಲಾಸಲ್ಲೇ ನಾನು ಅರ್ಧ ಗ್ಲಾಸ್ ಆಗೋಷ್ಟು ಎಣ್ಣೆ ತಗೊಂಡಿದ್ದೀನಿ. ನೋಡಿ ಇದೇ ಗ್ಲಾಸಲ್ಲೇ ಅರ್ಧ ಗ್ಲಾಸ್ ಆಗಬೇಕು, ಜಾಸ್ತಿ ಬೇಡ ಎಣ್ಣೆ. ಅರ್ಧ ಗ್ಲಾಸ್ ಆಗೋಷ್ಟು ಎಣ್ಣೆ ತಗೊಂಡು ಇದನ್ನು ನಾನು ಎಲ್ಲವನ್ನು ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ ಕುಟ್ಟೋ ಮಿಷಿನಲ್ಲಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕುಟ್ತಾ ಇದ್ದಾರೆ. ನೋಡಿ ಈ ಥರ ಇರುತ್ತೆ ಮಷಿನು ಫುಲ್ಲು. ಇದು ಕುಟ್ಟುಬಿಟ್ಟೆ ನುಣ್ಣಗೆ ಮಾಡುತ್ತೆ ಖಾರದ ಪುಡಿನ. ನೋಡಿ ಮೆಣಸಿನ್ಕಾಯಿ ಬೇಗನೆ ನುಣ್ಣಗಾಗುತ್ತೆ. ನಾವು ಚೆನ್ನಾಗಿ ಒಣಗಿಸ್ಕೊಂಡು ತೊಗೊಂಡೋದ್ವಿ ಅಂದರೆ ಆದಷ್ಟು ಬೇಗನೆ ಮೆಣಸಿನ್ಕಾಯಿನ ಕುಟ್ಬಿಟ್ಟು ಪುಡಿ ಮಾಡಿ ಕೊಡ್ತಾರೆ. ನೋಡಿ ಯಾವ ರೀತಿಯಾಗಿ ಪುಡಿ ಮಾಡ್ತಿದ್ದಾರೆ ಅಂತೇಳಿ. ಮಿಷಿನ್ಗೆ ಹಾಕಿದರೆ ಅಷ್ಟೊಂದು ರುಚಿಯಾಗಿರೋದಿಲ್ಲ ಅಂತಾರೆ ಖಾರದ ಪುಡಿನ. ಈ ಥರ ಕುಟ್ಟೋ ಮಿಷಿನಲ್ಲಿ ಹಾಕ್ಬಿಟ್ಟು ಖಾರದ ಪುಡಿ ಕುಟ್ಟಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಅದರಲ್ಲೂ ನಾನಿಲ್ಲಿ ಮಸಾಲ ಖಾರದ ಪುಡಿ ತೋರಿಸ್ತಾ ಇದ್ದೀನಲ್ಲ, ಇದು ತುಂಬಾ ರುಚಿಯಾಗಿರುತ್ತೆ. ಯಾವುದೇ ನಾವು ಸಾರಾಗಲಿ ಪಲ್ಯ ಆಗಲಿ ಯಾವುದೇ ಮಾಡಿದ್ರೂ ತುಂಬ ರುಚಿಯಾಗಿರುತ್ತೆ. ನೋಡಿ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟು ಕುಟ್ಟಿದ್ದಾರೆ. ಇದಕ್ಕೆ ಉಪ್ಪು ಹಾಕ್ತಾ ಇದ್ದಾರೆ. ನೋಡಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುಟ್ತಾ ಇದ್ದಾರೆ. ಅದರಲ್ಲೇ ಎರಡು ಮಿಕ್ಸ್ ಮಾಡಿಬಿಟ್ಟು ಮೆಣಸಿನ್ಕಾಯಿ ಜೊತೆಗೇ ಉಪ್ಪು ಮತ್ತು ಎಣ್ಣೆನೂ ಈಗ ಹಾಕ್ತಾರೆ. ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುಟ್ತಾ ಇದ್ದಾರೆ. ನೋಡಿ ಎಣ್ಣೆ ಹಾಕ್ಕೊಳ್ತಾ ಇದ್ದಾರೆ. ಅದರಲ್ಲಿ ನಾನು ತಂದಿರೋ ಅಷ್ಟು ಎಣ್ಣೆ ಹಾಕ್ತಾ ಇದ್ದಾರೆ.
ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೊಳ್ತಾ ಇದ್ದಾರೆ ನೋಡಿ, ಕುಟ್ಟಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೇ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಕರಿಬೇವು ಅದನ್ನು ಸಹ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟುತ್ತಿದ್ದಾರೆ. ಕುಟ್ಟಿದ ನಂತರ ಲಾಸ್ಟಲ್ಲಿ ಜಲ್ಡಿ ಹಿಡಿತಾರೆ, ಯಾಕಂದರೆ ಸ್ವಲ್ಪ ತರಿ ತರಿಯಾಗಿರುತ್ತಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಈ ಥರ ಜಲ್ಡಿ ಹಿಡಿದ್ಬಿಟ್ಟು ಉಳಿದಿರೋ ಪುಡಿನ ಮತ್ತೆ ಕುಟ್ಟೋ ಮಿಷಿನ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟುತ್ತಾರೆ. ನೋಡಿ ಎಷ್ಟು ಸಾಫ್ಟಾಗಿ ನುಣ್ಣಗೆ ಬರ್ತಾ ಇದೆ ಅಂತೇಳಿ, ಕುಟ್ಟುತ್ತಾ ಇದೆ ಅಂತೇಳಿ ತರಿ ತರಿಯಾಗಿ ಏನು ಬರೋದಿಲ್ಲ ಖಾರದ ಪುಡಿ. ನೋಡಿ ಈ ಥರ ಎಲ್ಲ ಜಲ್ಡಿ ಹಿಡಿದ್ಬಿಟ್ಟು ಲಾಸ್ಟಲ್ಲಿ ನಮಗೆ ಡಬ್ಬಿಯಲ್ಲಿ ಹಾಕ್ಕೊಡ್ತಾರೆ. ನೋಡಿ ಖಾರದ ಪುಡಿ ಎಷ್ಟು ನುಣ್ಣಗೆ ಚೆನ್ನಾಗಿ ಬಂದಿದೆ ಅಂತೇಳಿ. ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಕರಿಬೇವನ್ನ ಎಲ್ಲ ಹಸಿಯಾಗಿ ಹಾಕಿದ್ದೆ, ಆದರೂ ಖಾರದ ಪುಡಿ ನೋಡಿ ಎಷ್ಟು ಪುಡಿಯಾಗಿ ಬಂದಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಕುಟ್ಟಿದಾರಲ್ವ. ಈ ಥರ ಕುಟ್ಟೋ ಮಿಷಿನಲ್ಲಿ ಕುಟ್ಟಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಖಾರದ ಪುಡಿ. ಈಗ ಈ ಖಾರದ ಪುಡಿನ ಕುಟ್ಟಿ ಕೊಟ್ಟಿದ್ದಾರೆ. ನಾನು ಇದನ್ನು ಮನೆಗೆ ತೊಗೊಂಡೋಗ್ತಾ ಇದ್ದೀನಿ. ತಗೊಂಡೋಗ್ಬಿಟ್ಟು ಇಲ್ಲಿ ನಾನು ಒಂದು ಬೇಷನ್ ತೊಗೊಂಡಿದ್ದೀನಿ. ಈ ಬೇಷನ್ಗೆ ಖಾರದ ಪುಡಿನೆಲ್ಲ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಗಂಟಾಗಿರುತ್ತೆ, ಯಾಕಂದರೆ ನಾವು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿರ್ತೀವಲ್ಲ, ಹಾಗಾಗಿ ಖಾರದ ಪುಡಿ ಗಂಟಾಗಿರುತ್ತೆ. ಅದನ್ನೆಲ್ಲ ನೀಟಾಗಿ ಗಂಟನ್ನೆಲ್ಲ ಬಿಡಿಸ್ಕೊಳ್ಬೇಕು. ಬಿಡಿಸ್ಬಿಟ್ಟು ಇದನ್ನು ಒಂದು ನೈಟ್ ಪೂರ್ತಿಯಾಗಿ ಹಾಗೆ ಬಿಡಬೇಕು, ಸ್ವಲ್ಪ ಆರ್ಕೊಂಡ್ಲಿ ಗಾಳಿಗೆ ಅಂತ. ಯಾಕಂದರೆ ಹಸಿ ಹಸಿಯಾಗಿರುತ್ತಲ್ಲ, ಅದಕ್ಕೋಸ್ಕರ ಒಂದು ತೆಳ್ಳನ್ ಬಟ್ಟೆ ಹಾಕ್ಬಿಟ್ಟು ಹಾಗೆ ಬಿಡಬೇಕು ಗಾಳಿಗೆ. ನೋಡಿ ಒಂದು ದಿನ ಪೂರ್ತಿಯಾಗಿ ಬಿಟ್ಟಿದ್ದೆ ನಾನು, ಈಗ ಚೆನ್ನಾಗಿ ಆರ್ಕೊಂಡಿದ್ದೆ. ಇದನ್ನು ಒಂದು ಡಬ್ಬಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಖಾರದ ಪುಡಿನ. ನಾವು ಏನಿಲ್ಲ ಅಂದ್ರೂ ಒಂದು ಮೂರು ತಿಂಗಳು ಅಥವಾ ಆರು ತಿಂಗಳವರೆಗೂ ನಾವು ಇಟ್ಕೊಂಡು ತಿನ್ಬೋದು, ಕೆಡೋದಿಲ್ಲ ಈ ಖಾರದ ಪುಡಿ. ಅನ್ನದ ಜೊತೆಗೆ ನಮಗೆ ಸಡನ್ನಾಗಿ ಸಾರು ಮಾಡ್ಕೊಳೋಕ್ಕಾಗಿಲ್ಲ ಅಂದರೆ ಒಂದು ಸ್ಪೂನ್ ಖಾರದ ಪುಡಿಯಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಅನ್ನ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರು ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತನವರು. ತುಂಬಾ ರುಚಿಯಾಗಿರುತ್ತೆ. ನಾವು ನಾನ್ ವೆಜ್ಗಾಗಲಿ ಚಿಕನ್ಗಾಗಲಿ ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು.